ಬೇಕು ಅಂಥೇಳಿ, ನಿಮ್ಮ ಕಷ್ಟಗಳು ನಿವಾರಣೆ ಆಗಬೇಕು ಅಂತೇಳಿ, ನಿಮ್ಮ ಬದುಕಿನಲ್ಲಿ ಬದಲಾವಣೆ ತರಬೇಕು ಅಂತೇಳಿ. ನೀವು ಬೆಳಕು ಮಾತ್ರ ನೋಡಿದ್ರಿ, ಬೆಳಕಿನ ಹಿಂದೆ ಬತ್ತಿ ಇರ್ತದೆ, ಎಣ್ಣೆ ಇರ್ತದೆ, ಅದ್ರ ಕಷ್ಟ ಅದಕ್ಕೆ ಮಾತ್ರ ಗೊತ್ತು. ಆದರೂ ನಿಮಗೆ ಶುಭ ಆಗಬೇಕು ಅಂತೇಳಿ ನಾವು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಈ ಗೃಹ ಜ್ಯೋತಿಯನ್ನ 200 ಯೂನಿಟ್ವರೆಗೂ ವಿದ್ಯುತ್ತನ್ನ ಕೊಡ್ತೇವೆ ಅಂತೇಳಿ ಪ್ರಥಮ ಗ್ಯಾರಂಟಿಯನ್ನ ನಾವು ಅವತ್ತು ಘೋಷಣೆಯನ್ನ ನಾವು ಮಾಡ್ದೋ. ಅದಾದ ಮೇಲೆ 5 ಗ್ಯಾರಂಟಿಗಳನ್ನ ಇವತ್ತು ನಾವು ಜನರ ಮುಂದೆ ಇಟ್ಟಿದ್ದು. ಇಂದಿರಾ ಗಾಂಧಿಯವರ ಮೊಮ್ಮಗಳು ಪ್ರಿಯಾಂಕಾ ಗಾಂಧಿಯವರು ಅರಮನೆಗೆ ಬಂದು ಒಂದು 50,000ಕ್ಕೂ ಹೆಚ್ಚು ಹೆಣ್ಣುಮಕ್ಕಳ ಸಮ್ಮುಖದಲ್ಲಿ ಗೃಹಲಕ್ಷ್ಮಿ ಯೋಜನೆಯನ್ನ ನಾವು ಕೊಡ್ತೇವೆ ಅಂತೇಳಿ ಜನರಿಗೆ ಮಾತನ್ನ ಕೊಟ್ಟರು. ಆಗ ಪ್ರಿಯಾಂಕಾ ಗಾಂಧಿಯವರು ನಮ್ಮಿಬ್ಬರಿಗೂ ಒಂದು ಸವಾಲು ಹಾಕಿದ್ರು. ಏನ ಸವಾಲು ಅಂದ್ರೆ, ಒಂದು ಚೆಕ್ಕನ್ನ ತಯಾರು ಮಾಡಿ ನನ್ನ ಕೈಲಿ, ಸಿದ್ದರಾಮಯ್ಯನವ್ರ ಕೈಲಿ ಈ ಗ್ಯಾರಂಟಿ ಚೆಕ್ಗೆ ನೀವಿಬ್ರು ಸೈನ್ ಹಾಕಬೇಕು, ಇಲ್ಲ ನಾನು ಬಂದು ಉದ್ಘಾಟನೆ ಮಾಡೋದಿಲ್ಲ ಅಂತ ಮಾತನ್ನ ಹೇಳಿದ್ರು. ಸುಮಾರು 50,000 ಜನ ಹೆಣ್ಮಕ್ಳಿದ್ದೀರಿ, ರಾಜ್ಯದ ಎಲ್ಲ ನಾಯಕರಿದ್ದಾರೆ, ಎಲ್ಲ ಹೆಣ್ಮಕ್ಳು ಮೇಲೆ ಸ್ಟೇಜ್ ಮೇಲೆ ಕೂತಿದ್ದಾರೆ, ಗಂಡಸರೆಲ್ಲ ಕೆಳಗಡೆ ಕೂತಿದ್ದಾರೆ, ನಾನು ಸಮೇತ. ಅಂತ ಒಂದು ಕಷ್ಟದ ಪರಿಸ್ಥಿತಿ. ಸೊ ನಾನು ಸಿದ್ದರಾಮಯ್ಯನವರಿಬ್ರು ಒಂದು ಪೆನ್ ತೆಗೆದುಕೊಂಡು ಆ ಗ್ಯಾರಂಟಿ ಚೆಕ್ಗೆ ಸೈನ್ ಹಾಕಿದ್ದು. ಇವತ್ತು ನಮಗೆ ಎಷ್ಟು ಸಂತೋಷ ಆಗ್ತಾ ಇದೆ ಅಂತಂದ್ರೆ, ಈ ಬಸವಣ್ಣನ ನಾಡು, ನಿಮ್ಮ ಜಿಲ್ಲಾ ಅಧಿಕಾರಿಗಳು ಆಡಳಿತ ನನಗೊಂದು ಪುಸ್ತಕ ಕೊಟ್ಟರು ಈಗ ತಾನೆ, ವಚನ, ಬಸವಣ್ಣನ ವಚನ ಪುಸ್ತಕ ಕೊಟ್ಟರು. ಅದ್ರಲ್ಲಿ ಏನ್ ಬರ್ದಿದೆ ಅಂದ್ರೆ, ಒಂದು ಪ್ಯಾರಾ ತೆಗೆದು ನೋಡಿದೆ. ಲೋಕದ ಡೊಂಕಕ್ಕೆ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ಮನ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನೆರೆಮನೆಯ ದುಃಖಕ್ಕೆ ಅಳುವರ ಮೆಚ್ಚ ಕೂಡಲ ಸಂಗಮ ದೇವ ಅಂತ. ಇಡೀ ದೇಶಕ್ಕೆ, ಲೋಕಕ್ಕೆ ನೀವು ಚಿಂತೆ ಮಾಡಕ್ ಹೋಗ್ಬೇಡಿ. ನಿಮ್ಮಲ್ಲೇ ಗೊತ್ತಿದೆ ಕಷ್ಟ, ನಿಮ್ಮಲ್ಲೇ ಗೊತ್ತಿದೆ ಸುಖ.
ನೀವೇ ಅರ್ಥವನ್ನು ಮಾಡಿಕೊಂಡು, ಸಮಾಜದ ಅರ್ಥವನ್ನು ಮಾಡಿಕೊಂಡು ನೀವು ಸಮಾಜದ ಬದುಕನ್ನ ಬದಲಾವಣೆ ಮಾಡಿ ಅಂತ ಹೇಳಿ, ನುಡಿದಂತೆ ನಡೆಯಿರಿ ಅಂತೇಳಿ ಇವತ್ತು ನಾನು, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಪ್ರಿಯಾಂಕ್ ಖರ್ಗೆ ಅವರು, ನಮ್ಮ ಶಾಸಕರು ಶರಣ್ ಪ್ರಕಾಶ್ ಅವರು, MY ಪಾಟೀಲ್ರವರು, ನಮ್ಮ ಆಳಂದ್ ಶಾಸಕರು, ಮುಖ್ಯಮಂತ್ರಿ ಸಲಹೆಗಾರರು ಫಾತಿಮಾರವರು.